ನಮಸ್ಕಾರ ವೀಕ್ಷಕರೇ, ಸಮಸ್ತ ನಾಡಿನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ ತಿಳಿಸ್ತಾ, ವೀಕ್ಷಕರೇ, ಇವತ್ತು ನಮ್ಮ ಸುತ್ತಮುತ್ತಲಿನ ಬಹಳಷ್ಟು ಕ್ಷೇತ್ರಗಳಲ್ಲಿ ಹಲವಾರು ರಾಜಕಾರಣಿಗಳು ನಮಗೆ ಸಿಗ್ತಾ ಹೋಗ್ತಾರೆ. ಆದರೆ ಕೆಲವೊಂದು ರಾಜಕಾರಣಿಗಳು ತಮ್ಮದೇ ಆದಂತಹ ಶೈಲಿಯಲ್ಲಿ ಕೆಲಸ ಕಾರ್ಯವನ್ನ ಮಾಡುತ್ತಾ ಆ ಕ್ಷೇತ್ರದ ಜನರ ಪ್ರೀತಿ, ವಿಶ್ವಾಸ ಮತ್ತು ಮೆಚ್ಚುಗೆಗೆ ಪಾತ್ರರಾಗಿರುತ್ತಾರೆ. ಅಂತಹ ಕೆಲವೊಂದು ರಾಜಕಾರಣಿಗಳನ್ನ ಗುರುತಿಸಿ, ಪರಿಗಣಿಸಿ ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ ಸುತ್ತ ವಾಹಿನಿಯ ಮೂಲ ಉದ್ದೇಶವಾಗಿದೆ. ಬನ್ನಿ, ಹಾಗಾದ್ರೆ ಈ ದಿನದ ಒಂದು ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ತಾಲೂಕು ವಿಧಾನಸಭಾ ಮತಕ್ಷೇತ್ರದಲ್ಲಿನ ಅರಳಿಕೊಪ್ಪ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರ್ತಕ್ಕಂತಹ ಗೊಂದಿ ಜಯರಾಮ್ ಎಂದೇ ಹೆಸರುವಾಸಿಯಾಗಿರ್ತಕ್ಕಂತಹ ಹಾಗೂ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳ ಮೂಲಕ ಸಹಕಾರಿ ಕ್ಷೇತ್ರದಲ್ಲಿ ಉತ್ತಮ ಕಾರ್ಯ ಸಾಧನೆಯನ್ನು ಗೈದು ಈ ಒಂದು ಕ್ಷೇತ್ರದಲ್ಲಿ ಹೆಸರುವಾಸಿಯಾಗಿರ್ತಕ್ಕಂತಹ ಹಿರಿಯ ಸಮಾಜ ಸೇವಕರಾದಂತಹ ಸನ್ಮಾನ್ಯ ಶ್ರೀ ಗೊಂದಿ ಜಯರಾಮ್ ರವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ ಸುತ್ತ ವಾಹಿನಿಯ ಪರವಾಗಿ ಹಾಗೂ ಸಮಸ್ತ ನಾಡಿನ ತಮ್ಮೆಲ್ಲರ ವೀಕ್ಷಕರ ಪರವಾಗಿ ಸರ್ ತಮಗೆ ಹಾರ್ದಿಕವಾದ ಸ್ವಾಗತ.
ನಮಸ್ತೆ.
ಸರ್, ಮೊಟ್ಟ ಮೊದಲನೇದಾಗಿ ತಮ್ಮೊಡನೆ ಚರ್ಚೆ ಮಾಡೋದಾದ್ರೆ, ತಾವು ಸಹಕಾರಿ ಕ್ಷೇತ್ರದಲ್ಲಿ ಇಷ್ಟು ವರ್ಷಗಳ ಕಾಲ ದುಡಿತಾ ಬರ್ತಾ ಇದ್ದೀರಿ. ಸೊ ಏನೆಲ್ಲ ಒಂದು ಸ್ಥಾನಮಾನಗಳನ್ನ ಅಲಂಕರಿಸಿ ಜನಗಳಿಗೆ ಸೇವೆ ನೀಡಿದ್ದೀರಾ ಅನ್ನುವಂಥ ವಿಚಾರವನ್ನ ಜನಸಾಮಾನ್ಯರ ಮುಂದೆ ತಾವು ವಿಚಾರವನ್ನ ಹಂಚ್ಕೊಳ್ತೀರಿ.
ನಮಸ್ಕಾರ. ಮೊದಲನೇದಾಗಿ ನನ್ನನ್ನು ಸಹಕಾರಿ ಕ್ಷೇತ್ರದಲ್ಲಿ ಬೆಳೆಸ್ತಕ್ಕಂಥ ಗೊಂದಿ ಹಾಗೂ ತಾರಿಕಟ್ಟೆ ಮತ್ತು ಭದ್ರಾವತಿ ತಾಲೂಕಿನ ಸಮಸ್ತ ಗ್ರಾಮಸ್ಥರಿಗೂ ಸಾರ್ವಜನಿಕರಿಗೂ ನನ್ನ ನಮಸ್ಕಾರ. ಸುಮಾರು 30 ವರ್ಷಗಳ ಜರ್ನಿ, 1997ಕ್ಕೆ ನನ್ನ ಸಹಕಾರಿ ಕ್ಷೇತ್ರದ ಪ್ರಯಾಣ ಸ್ಟಾರ್ಟ್ ಆಯಿತು. ಪಯಣ ಮೊದಲನೇದಾಗಿ ತಾರಿಕಟ್ಟೆ ಜನಗಳಿಗೆ ಇಲ್ಲಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ನನ್ನನ್ನು ಗುರುತಿಸ್ಬಿಟ್ಟು ತಾರಿಕಟ್ಟೆ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಮೊದಲನೇದಾಗಿ ಸಂಸ್ಥಾಪಕ ಅಧ್ಯಕ್ಷರನ್ನಾಗಿ ಮಾಡಿದ್ರು. ಸುಮಾರು 3 ಅವಧಿಗೆ 10ರಿಂದ 15 ವರ್ಷಗಳ ಬೋರ್ಡಲ್ಲಿ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸಿ ಅಲ್ಲಿ ಸುಸಜ್ಜಿತವಾದ ಹಾಲು ಉತ್ಪಾದಕರ ಸಹಕಾರ ಸಂಘವಾದ ಕಟ್ಟಡವನ್ನು ಸ್ಥಾಪನೆ ಮಾಡೋದ್ರಲ್ಲಿ ಯಶಸ್ವಿಯಾಗಿರ್ತೇನೆ. ಹಾಗಾಗಿ ಎಲ್ಲ ತಾರಿಕಟ್ಟೆ ಸಮಸ್ತ ಜನರಿಗೆ ಧನ್ಯವಾದಗಳು. ಅಲ್ಲಿನ ನನ್ನ ಪಯಣ ಸುಮಾರು 2000ರಲ್ಲಿ ಹಿರಿಯೂರು ವ್ಯವಸಾಯೋತ್ಪನ್ನ ಸಹಕಾರ ಸಂಘಕ್ಕೆ ನಿರ್ದೇಶಕನಾಗಿ ಆಯ್ಕೆ ಮಾಡಿದ್ರು. ತದನಂತರ ಅಲ್ಲಿ ಅಧ್ಯಕ್ಷರಾಗಿ ಸುಧಾ ಕಾರ್ಯನಿರ್ವಹಿಸಿದೆ. 3 ಸಾರಿ ನಿರ್ದೇಶಕನಾಗಿ, ಒಂದು ಸಾರಿ ಅಧ್ಯಕ್ಷನಾಗಿ, ಈಗ ಹಾಲಿ ನಿರ್ದೇಶಕನಾಗಿ ಹಿರಿಯೂರು VSSNನಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ನನ್ನ ಜರ್ನಿ ಪಯಣ ಮುಂದರಿತು. ತಾರಿಕಟ್ಟೆ ಗೊಂದಿ ಚಿಕ್ಕಕೊಪ್ಪನಹಳ್ಳಿ ಹಾಗೂ ತಾರಿಕಟ್ಟೆ ಮೂರೂ ಸೇರಿ ಹಾಲು ಉತ್ಪಾದಕರ ಸಹಕಾರ ಸಂಘ ತಾರಿಕಟ್ಟೆಲಾಯಿತು. ನನ್ನ ಮಾತೃ ಊರಾದ ಗೊಂದಿ ಗ್ರಾಮಕ್ಕೆ ಏನಾದರೂ ಒಂದು ಕೊಡುಗೆ ಕೊಡಬೇಕಲ್ಲ ಅಂತ ಹೇಳಿ ಅಲ್ಲಿಗೆ ಒಂದು ಸಂಸ್ಥೆನ ಸ್ಥಾಪನೆ ಮಾಡಬೇಕು ಅಂತ ಹೇಳ್ತಾ ಅಲ್ಲಿಗೆ ಒಂದು ಸೊಸೈಟಿನ ತೆಗೆದುಕೊಂಡೋಗಿ ಒಂದು ಬಿಲ್ಡಿಂಗ್ ಮಾಡಿ ಅಲ್ಲಿ 3 ವರ್ಷ ಅವಧಿಯ ಅಧ್ಯಕ್ಷರಾಗಿ ಈಗ ಹಾಲಿ ನಿರ್ದೇಶಕರಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಅಲ್ಲಿ ಏನು ಗೊಂದಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ನಾನು ಅಧ್ಯಕ್ಷರಾಗಿ ಗುರುತಿಸಿದಾಗ ಒಳ್ಳೆಯ ಒಂದು ಸಂದರ್ಭ ಬಂದು ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ ಹಾಲು ಒಕ್ಕೂಟದ ನಿರ್ದೇಶಕನಾಗಿ ಗೊಂದಿ ಹಾಲು ಉತ್ಪಾದಕ ಸಹಕಾರ ಸಂಘದ ಪ್ರತಿನಿಧಿಯಾಗಿ ಆಯ್ಕೆ ಆದೆ. ಅಲ್ಲಿಂದ ನನ್ನ ಜರ್ನಿ ಜಿಲ್ಲಾ ಮಟ್ಟದಲ್ಲಿ ಶುರುವಾಯಿತು. ಅದೇ ರೀತಿ ಆ ಗ್ರಾಮಕ್ಕೂ ಏನಾದರೂ ನಾನು ಕೊಡಲೇಬೇಕಲ್ಲ ನನ್ನ ತಾಯಿ ಊರು ಅಂತ ಹೇಳಿ ಆ ಗ್ರಾಮದ ಜನ 2 ಕಿಲೋಮೀಟ್ರ್ ಹಾಲು ಹೊತ್ಕೊಂಬರ್ತಾಯಿದ್ರು ತಾರಿಕಟ್ಟೆಗೆ. ಅದನ್ನು ನಿಲ್ಲಿಸಬೇಕು ಅಂತ ಹೇಳಿ ಗೊಂದಿನಲ್ಲೇ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಸ್ಥೆನ ಮಾಡಿ ಇವತ್ತು ಸುಮಾರು ಅರಳಿಕೊಪ್ಪ ಪಂಚಾಯತಿ ವ್ಯಾಪ್ತಿಯ 10 ಗ್ರಾಮಗಳಿಗೆ BMC ಹಾಲು, ಬಲ್ಕ್ ಮಿಲ್ಕ್ ಕೂಲರ್ ಅಂತ ಹೇಳಿ 3000 ಲೀಟ್ರ್ ಹಾಲು ಅಲ್ಲಿ ಚಿಲ್ಲಾಗಿ ಇವತ್ತು ಹಾಲು ಒಕ್ಕೂಟಕ್ಕೆ ಹೋಗ್ತಾ ಇದೆ. ಅದೇ ರೀತಿ ಅಲ್ಲಿಂದ ಆ ಶಿವಮೊಗ್ಗ ಹಾಲು ಒಕ್ಕೂಟದ ನಿರ್ದೇಶಕನಾಗಿ ಕೆಲಸ ಮಾಡಿದ ನಂತರ ನನ್ನನ್ನು ಶಿವಮೊಗ್ಗ ಜನತೆ, ಆ ಹಾಲು ಉತ್ಪಾದಕರು, ಸಹಕಾರಿಗಳು ಗುರುತಿಸಿ ಸುಮಾರು ಗೊಂದಿಯಿಂದ 2 ಸಾರಿ 2 ಅವಧಿಗೆ ಜಿಲ್ಲಾ ಸಹಕಾರಿ ಯೂನಿಯನ್ಗೆ ನಿರ್ದೇಶಕನಾಗಿ ಆಯ್ಕೆಯಾಗಿ ಸೇವೆಯನ್ನು ಸಲ್ಲಿಸಿರ್ತೇನೆ. ಅಲ್ಲಿ ನನ್ನನ್ನು ಗುರುತಿಸ್ಬಿಟ್ಟು ಇಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ನನ್ನನ್ನು ಗುರುತಿಸ್ಬಿಟ್ಟು ಭದ್ರಾವತಿ ತಾಲೂಕಿನ ಉತ್ತಮ ಸಹಕಾರಿ ಅಂತ ಪ್ರಶಸ್ತಿ ಸುಧಾ ಕೊಟ್ಟಿರ್ತಾರೆ. ಅದೇ ರೀತಿ ಸಮಾಜಕ್ಕೂ ಏನಾದರೂ ನಂದು ಕೊಡುಗೆ ಇರಬೇಕಲ್ಲ ಅಂತೇಳಿ ಭೈರವೇಶ್ವರ ಪತ್ತಿನ ಸಹಕಾರ ಸಂಘ ಅಂತ ಹೇಳಿ ಒಂದು ಸಂಘನ ಸ್ಥಾಪನೆ ಮಾಡಿದರು ಹಿರಿಯರೆಲ್ಲ ಸೇರಿ. ಅಲ್ಲಿ ಅದು 25 ವರ್ಷ ಆಯಿತು. ಅಲ್ಲಿ ನಿರಂತರ 20 ವರ್ಷದಿಂದ ನಾನು ಭೈರವೇಶ್ವರ ಪತ್ತಿನ ಸಹಕಾರ ಸಂಘದ ನಿರ್ದೇಶಕನಾಗಿ ಈಗಲೂ ಸುಧಾ ಸೇವೆ ಸಲ್ಲಿಸ್ತಾ ಇದ್ದೇನೆ. ಅದರಲ್ಲಿ ಮಧ್ಯದಲ್ಲಿ ಒಂದು ಸಾರಿ ಉಪಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿರ್ತೇನೆ. ತದನಂತರ ಹಿರಿಯೂರು ವ್ಯವಸಾಯ ಸೇವಾ ಸಹಕಾರದಿಂದ ತಾಲೂಕು ವ್ಯವಸಾಯೋತ್ಪನ್ನ ಮಾರುಕಟ್ಟೆ ಸಮಿತಿ TAPCMS ಭದ್ರಾವತಿಗೆ ಒಂದು ಸಾರಿ 5 ವರ್ಷದ ಅವಧಿಗೆ ನಿರ್ದೇಶಕನಾಗಿ ಸೇವೆಯನ್ನು ಸಲ್ಲಿಸಿರ್ತೇನೆ. ಈಗ ಆಲ್ರೆಡಿ ರೈತ ಉತ್ಪಾದಕರ ಸೌಹಾರ್ದ ಸಹಕಾರ ಸಂಸ್ಥೆ ಅಂತ ಹೇಳಿ ಹೊಸ ಸಂಸ್ಥೆಯನ್ನು ಕಟ್ಟಿ ಈಗ ರೈತರಿಗೆ ಸಹಾಯ ಮಾಡ್ತಕ್ಕಂಥ ಒಂದು ಟ್ಯಾರ್ಪಲ್ ಆಗಲಿ, ಒಂದು ಚಾಪ್ ಕಟ್ರ್ ಮಿಷಿನ್ ಆಗಲಿ, ಔಷಧಿ ಪಂಪ್ ಆಗಲಿ, ರೈತ ಬೆಳೆ ಬೆಳೆದಿರ್ತಕ್ಕಂಥ ಸಣ್ಣ ಪುಟ್ಟ ಕಾಳು ಮತ್ತು ಜೋಳ, ಅಳಸಂದೆ ಇಂಥವನ್ನೆಲ್ಲ ತೆಗೆದುಕೊಂಡು ವ್ಯಾಪಾರ ಮಾಡಿ ಸಣ್ಣದಾಗಿ ಒಂದು ಶುರು ಮಾಡಿದ್ವಿ. 2 ವರ್ಷ ಆಯಿತು, 3 ವರ್ಷ. ಇದು ದೊಡ್ಡದಾಗಿ ಬೆಳೀತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತೇಳಿ ಹೊರಟಿದ್ದೀವಿ. ಇಷ್ಟು ನನ್ನ ಸಹಕಾರಿ ಸಂಸ್ಥೆಯ ಜವಾಬ್ದಾರಿಯುತ ಸೇವೆಯನ್ನು ಸಲ್ಲಿಸಿಕೊಟ್ಟಿರ್ತಕ್ಕಂಥದ್ದು ಮಹಾಜನತೆಗೆ ಮತ್ತೊಮ್ಮೆ ಅಭಿನಂದನೆಗಳನ್ನ ಹೇಳ್ತಾ ಇದ್ದೇನೆ.
ಸರ್, ಸರಿಸುಮಾರು ತಾವು ಈ ಹಿಂದೆ 1997ರಿಂದ ಇದುವರೆಗೂ ರಾಜಕೀಯದ ಜೊತೆ ಜೊತೆಗೆ ಸಹಕಾರಿ ಕ್ಷೇತ್ರದಲ್ಲಿ ದುಡಿತಾ ಬರ್ತಾ ಇರ್ತಕ್ಕಂಥದ್ದೇ ಹೆಚ್ಚು. ಸೊ ಈ ಒಂದು ಸಂದರ್ಭದಲ್ಲಿ ನಾವು ತಮಗೆ ಕೇಳೋದಾದ್ರೆ, ಈ ಒಂದು ಸಹಕಾರಿ ಕ್ಷೇತ್ರದಲ್ಲಿ ದುಡಿಲಿಕ್ಕೆ ಪ್ರೇರೇಪಣೆಯಾದಂತಹ ತಮಗೆ ರಾಜಕೀಯದ ಆದರ್ಶ ಗುಣಗಳ ವ್ಯಕ್ತಿ ಅಂತಾನೆ ಹೇಳ್ಬೋದು. ಅಂತ ವ್ಯಕ್ತಿಗಳನ್ನ ಹೆಸರನ್ನ ತಗೊಂಡ್ರೆ ತಾವು ಯಾರ ಹೆಸರನ್ನ ತಗೊಳ್ತೀರಿ ಮತ್ತು ಯಾಕೆ ಅನ್ನುವಂತಹ ವಿಚಾರವನ್ನ ಜನತೆ ಮುಂದೆ ಪ್ರಸ್ತಾಪ ಮಾಡ್ತೀರಿ?
ಸರ್, ಒಳ್ಳೆ ಪ್ರಶ್ನೆ ಕೇಳಿದ್ರಿ. ನನ್ನ ಈ ಎಲ್ಲ ರಾಜಕೀಯ ಸಹಕಾರಿ ಕ್ಷೇತ್ರಕ್ಕೆ ನಾನು ಬರಲಿಕ್ಕೆ, ಪಾದಾರ್ಪಣೆ ಮಾಡಲಿಕ್ಕೆ ನನ್ನ ಪೂಜ್ಯ ಗುರುಗಳು ಮಾಜಿ ಶಾಸಕರಾಗಿರ್ತ ದಿವಂಗತ ಅಪ್ಪಾಜಿ ಗೌಡ್ರೆ ಅದಕ್ಕೆಲ್ಲ ಕಾರಣ. ಅವರಿಗೆ ಧನ್ಯವಾದಗಳು. ಅದೇ ರೀತಿ ಸಹಕಾರಿ ಕ್ಷೇತ್ರದಲ್ಲಿ ಸಹಕಾರಿ ಭೀಷ್ಮ ಅಂತಲೇ ಜಿಲ್ಲೆ ಒಳಗೆ ಕರೆಸ್ಕೊಂಡಿರ್ತಕ್ಕಂಥ ಶ್ರೀ RM Manjunatha ಗೌಡರ ಮಾರ್ಗದರ್ಶನದಲ್ಲಿ ಇವತ್ತು ಸಹಕಾರಿ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಈ ಎಲ್ಲ ಬೆಳವಣಿಗೆಗಳು ಮನೆಯಲ್ಲೂ ನನಗೆ ಮೂಲ ಆದರ್ಶವಾಗಿ ನಿಂತಿದ್ದವರು ನನ್ನ ಸಹೋದರರಾದ ಕೃಷ್ಣೇಗೌಡರು ಅಂತೇಳಿ ಸರ್.
ಖಂಡಿತ ತಾವು ಈ ಒಂದು ಸಹಕಾರಿ ಕ್ಷೇತ್ರದಲ್ಲಿ ಮಾಡಿರ್ತಕ್ಕಂತಹ ಹಾಗೂ ತಾವು ಅನುಭವಿಸಿರ್ತಕ್ಕಂತಹ ಸ್ಥಾನಮಾನಗಳನ್ನ ನಮ್ಮ ಮುಂದೆ ಹಂಚ್ಕೊಂಡಿದ್ದೀರಿ. ಸೊ ನಾವು ಈ ಸಂದರ್ಭದಲ್ಲಿ ಕೇಳೋದಾದ್ರೆ, ಮುಂದಿನ ಒಂದು ದಿನಮಾನಗಳಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ಇನ್ನೂ ಏನೆಲ್ಲ ಒಂದು ಕಾರ್ಯ ಸಾಧನೆ ಮಾಡಬೇಕು ಅನ್ನೋ ಒಂದು ಆಸೆ ಆಕಾಂಕ್ಷೆ ತಮ್ಮ ಮನಸ್ಸಲ್ಲಿ ಉಳಿದಿದೆ, ಹಾಗೂ ಈ ಹಿಂದೆ ಈ ಒಂದು ಸ್ಥಾನಮಾನಗಳಲ್ಲಿ ಮಾಡಿರ್ತಕ್ಕಂತಹ ಸೇವೆಗಳಲ್ಲಿ ಜನಗಳ ಮನಸ್ಸಿಗಾಗಿರ್ಬೋದು, ತಮ್ಮ ಮನಸ್ಸಿಗಾಗಿರ್ಬೋದು ಖುಷಿ ತಂದಿರತಕ್ಕಂತಹ ಒಂದು ಸಹಕಾರಿ ಕ್ಷೇತ್ರದಲ್ಲಿ ಮಾಡಿರ್ತಕ್ಕಂಥ ಸೇವೆ ಯಾವುದು ಅಂತ ಹೇಳಲಿಕ್ಕೆ ತಾವು ಬಯಸ್ತೀರಾ?
ಸರ್, ಭಾಳ ಖುಷಿ ಅಂತ ಅಂದರೆ ಸುಮಾರು ಹಾಲು ಉತ್ಪಾದಕರು 3-4 ಕಿಲೋಮೀಟ್ರ್ ಗಟ್ಟಲೆ ಹೋಗಬೇಕಾಗಿತ್ತು. ಇಲ್ಲಿ ಒಂದು ಸಂಸ್ಥೆನ ಕಟ್ಟಿದ್ದೀವಿ, ಒಂದೊಂದು ಕಿಲೋಮೀಟ್ರಿಗೂ ಆಗಿದೆ. ನಾನು ಶಿವಮೊಗ್ಗ ಹಾಲು ಒಕ್ಕೂಟಕ್ಕೆ ನಿರ್ದೇಶಕನಾದಾಗ ಆಯ್ಕೆ ಆದಾಗ ಕೇವಲ 70 ಸಂಘಗಳು ಮಾತ್ರ ಇತ್ತು ಇಡೀ ತಾಲೂಕಿನಾದ್ಯಂತ. ಈಗ 120 ಸಂಘಗಳು ನನ್ನ ಅವಧಿ ಮುಗಿಯೋದ್ರಲ್ಲಿ ಕೊಟ್ಟರು. ಆದರೆ ಅಂದಿನ MD ಅಲ್ಲಿ ಇಲಾಖೆಯವರು ಭಾಳ ಸಹಕಾರ ಕೊಟ್ಟರು. ಪ್ರತಿಯೊಂದು ಗ್ರಾಮದಲ್ಲೂ ಸಹಕಾರಿ ಸಂಘ ಇರಬೇಕು ಅನ್ನೋದು ದೊಡ್ಡ ಉದ್ದೇಶ. ಅದೇ ರೀತಿ ವ್ಯವಸಾಯೋತ್ಪನ್ನ ಸಹಕಾರ ಸಂಸ್ಥೆಯಲ್ಲೂ ಅಷ್ಟೇ, ನಿಮಗೆ ಗೊತ್ತಿದೆ, ಎಲ್ಲ ಕಮರ್ಷಿಯಲ್ ಬ್ಯಾಂಕಲ್ಲಿದ್ದರು. ಅವ್ರಿಗೆ ಯಾವುದೇ ಅನುಕೂಲ ಆಗ್ತಾ ಇರಲಿಲ್ಲ, ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳು ಸಿಗ್ತಾ ಇಲ್ಲ. ಎಲ್ಲ ಈಗ 100ಕ್ಕೆ 90 ಭಾಗ ಜನ ವ್ಯವಸಾಯ ಸೇವಾ ಸಹಕಾರ ಸಂಘಕ್ಕೆ ಸದಸ್ಯರಾಗಿದ್ದಾರೆ. ಇಲ್ಲಿ ಒಂದು ಖುಷಿ ಏನು ಗೊತ್ತಾ ಸರ್, ಎಲ್ಲೂ ಸುಳ್ಳು ಹೇಳಲಿಕ್ಕೆ ಬರೋದಿಲ್ಲ. ರಾಜಕೀಯ ಕ್ಷೇತ್ರದ ಥರ ನಾನು ಅದನ್ನು ಮಾಡ್ತೀನಿ ಇದನ್ನು ಮಾಡ್ತೀನಿ, ಸರ್ಕಾರಿ ದುಡ್ಡು ಟ್ಯಾಕ್ಸಲ್ಲಿ ಕೆಲಸ ಮಾಡ್ತೀವಿ ಅನ್ನೋದು ಬರೋದಿಲ್ಲ. ಪ್ರಾಮಾಣಿಕವಾಗಿ ರೈತರಿಗೆ ಸದಸ್ಯರಿಗೋಸ್ಕರ ಇರ್ತಕ್ಕಂಥ ಸಂಸ್ಥೆ, ಅವ್ರು ಕೊಟ್ಟಿರ್ತಕ್ಕಂಥ ದಾಖಲೆಗೆ ಸಾಲ ಕೊಡ್ತೀವಿ, ಸಾಲ ಕಟ್ತಾರೆ, ಅದೇ ಒಂದು ಖುಷಿ. ಅದೇ ರೀತಿ ಹಾಲು ಉತ್ಪಾದಕರು ಹಾಲಾಕ್ತಾರೆ, ಅವರಿಗೆ ಸರಿಯಾದ ಸಮಯಕ್ಕೆ ಪೇಮೆಂಟ್ ಕೊಡೋದ್ರ ಮುಖಾಂತರ, ಅವರಿಗೆ ವೈದ್ಯಕೀಯ ವ್ಯವಸ್ಥೆ ಮಾಡೋದ್ರ ಮುಖಾಂತರ ಈ ಯಶಸ್ವಿನಿ ಯೋಜನೆಗಳ ಸರ್ಕಾರಿ ರೈತರಿಗೆ ತಲುಪಿಸೋದು ಭಾಳ ದೊಡ್ಡ ಕೆಲಸ. ಅದು ನಮಗೆ ಭಾಳ ಹೆಮ್ಮೆ ತರುತ್ತೆ ಸರ್. ರಾಜಕೀಯ ಕ್ಷೇತ್ರಕ್ಕಿಂತ ಸಹಕಾರಿ ಕ್ಷೇತ್ರ ಬಹಳ ಹೆಮ್ಮೆ ಇದೆ ನನಗೆ. ಈ ಕೊನೆ ಅಂತಿಮ ಕಾಲದಲ್ಲೂ ನಾನು ಸಹಕಾರಿ ಕ್ಷೇತ್ರದಲ್ಲೇ ಕೊನೆಗಾಣಬೇಕು ಅಂತ ಹೇಳಿ ನನ್ನ ಹಿತೈಷಿಗಳು ಕೇಳ್ತಾರೆ, ರಾಜಕೀಯ ಕ್ಷೇತ್ರಕ್ಕೆ ಬರ್ಬೋದು, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅಂತಾರೆ. ಇಲ್ಲ, ಅದಕ್ಕೋಸ್ಕರನೇ ಬೇರೆಯವ್ರನ್ನ ನಾವು ಆಯ್ಕೆ ಮಾಡ್ತೀವಿ. ಇದುವರೆಗೂ ಈ ಭಾಗದಲ್ಲಿ ನನಗೆ ಬುದ್ಧಿ ಬಂದಾಗಿಂದ JDSನವರೇ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ. ಗ್ರಾಮ ಪಂಚಾಯತಿಗಳಲ್ಲೂ ಅಷ್ಟೇ, ಅರಳಿಕೊಪ್ಪ ಗ್ರಾಮ ಪಂಚಾಯತಿನಲ್ಲೂ ಅಪ್ಪಾಜಿಗೌಡರು ಮಾಡಿರ್ತಕ್ಕಂಥದ್ದು ನಿಮಗೆ ಗೊತ್ತಿರ್ಬೋದು. ಇವತ್ತು ಈ ಊರಿಗೆ ಬರಬೇಕಾದ್ರೆ ನೀವು ಆ ತಾರ್ ರೋಡ್ ಮೇಲೆ ಬಂದರೆ ಅವ್ರ ಹೆಸರು ಹೇಳುತ್ತೆ. ಮನೆ ಮನೆಯೂ ಸುಧಾ ಪ್ರತಿಯೊಂದು ತಾರ್ ರೋಡು. ಇವತ್ತೇನಾದ್ರು ಈ ಭಾಗದಲ್ಲಿ ಉತ್ತಮವಾಗಿ ರೈತರು ಅಡಿಕೆ ಫಸಲುಗಳನ್ನ ತಗೊಂಡು ಇವತ್ತು ನಿಂತುಕೊಂಡಿದೆ, ಜನ ಆಸ್ತಿ ಮಾಡ್ಕೊಂಡಿದ್ದಾರೆ ಅಂದರೆ ಅದಕ್ಕೆ ಮೂಲ ಅಪ್ಪಾಜಿಗೌಡರೇ ಕಾರಣ. ಸಾಗುವಳಿ ಕೊಟ್ಟರು, ಸಾಗುವಳಿ ಕೊಟ್ಟಿರೋದು ಮತ್ತೊಬ್ಬ ಇನ್ನೊಬ್ಬರು ಶಾಸಕರು ಭದ್ರಾವತಿಯಲ್ಲಿ ಕಾಣಲೇ ಇಲ್ಲ. ಅಪ್ಪಾಜಿಗೌಡರಂಥ ವ್ಯಕ್ತಿಗಳನ್ನ ನೀವು ಇಲ್ಲೇ ಅಲ್ಲ, ಇಡೀ ಕರ್ನಾಟಕ ರಾಜ್ಯದಲ್ಲೇ ಕಾಣಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತೀನಿ ಸರ್.
ತಾವುಗಳು ಸಹ ಜೆಡಿಎಸ್ ಪಕ್ಷದಲ್ಲೇ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳ ಮೂಲಕ ಜೆಡಿಎಸ್ ಪಕ್ಷದಲ್ಲೇ ಗುರುತಿಸಿಕೊಂಡು ಜೆಡಿಎಸ್ ಪಕ್ಷದ ಒಂದು ಬೆಳವಣಿಗೆಗಾಗಿ ಹಗಲಿರುಳು ಇದೇ ಒಂದು ಭಾಗದಿಂದ ಶ್ರಮಿಸ್ತಾ ಬರ್ತಾ ಇದ್ದೀರಿ. ಸೊ ಮುಂದಿನ ದಿನಮಾನಗಳಲ್ಲಿ ಚುನಾವಣೆಗಳ ಪರ್ವನೇ ಎದುರಾಗ್ತಾ ಇದೆ. ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಈ ರೀತಿಯಲ್ಲಿ ಚುನಾವಣೆಗಳು ಎದುರಾಗ್ತಾ ಇದೆ. ಸೊ ಚುನಾವಣೆಗಳಲ್ಲಿ ಜೆಡಿಎಸ್ ಪಕ್ಷಕ್ಕೆ ಏನಕ್ಕೆ ಮತವನ್ನ ಹಾಕಬೇಕು ಹಾಗೂ ಮುಂದಿನ ಒಂದು ಚುನಾವಣೆ ವಿಚಾರವಾಗಿ ತಮ್ಮ ಒಂದು ಭದ್ರಾವತಿ ಕ್ಷೇತ್ರದ ಕಟ್ಟ ಕಡೆಯ ವ್ಯಕ್ತಿಗೂ ತಾವು ಈ ಸಂದರ್ಭದಲ್ಲಿ ಹೇಳುವಂತ ಮಾತಾದ್ರೂ ಏನು?
ಸರ್, ನಾನು ಒಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ಅಪ್ಪಾಜಿಗೌಡರು ಇಲ್ಲದೇ ಇರ್ಬೋದು, JDS ನಿಮಗೆ ಗೊತ್ತಿದೆ, ಸರ್ಕಾರಗಳು ಅವ್ರು ಬಂದಾಗ ಬೇಕಾದಾಗೆ ಸುಳ್ಳು ಹೇಳಿ ಗ್ಯಾರಂಟಿ ಅದು ಇದು ಅಂತ ಹೇಳಿ, ನೀವು ಮಾಧ್ಯಮದವರಿದ್ದೀರಿ, ಸತ್ಯನ ಜನಗಳಿಗೆ ತಿಳಿಸ್ಬೇಕಾಗ್ತದೆ. ಯಾವ ಗ್ರಾಮದಲ್ಲೂ ಒಂದೇ ಒಂದು ಅಭಿವೃದ್ಧಿ ಆಗಿಲ್ಲ, ಬಡವರಿಗೆ ಒಂದೇ ಒಂದು ಮನೆ ಕಟ್ಕೊಡ್ಲಿಕ್ಕಾಗಲಿಲ್ಲ, ಒಂದೇ ಒಂದು ರಸ್ತೆ ಮಾಡಲಿಕ್ಕಾಗಿಲ್ಲ. ಸುಳ್ಳು ಭರವಸೆಗಳನ್ನ ಕೊಟ್ಟು ಇವತ್ತು ಬಡವ್ರನ್ನ ಬಡವರಾಗಿ ಉಳಿಸಿದ್ದಾರೆ. ಈಗ ಹೇಳ್ತಾರೆ ನಾವು ಮಹಿಳೆಯರಿಗೆ 2000 ರೂಪಾಯಿ, ನಿಮಗೆ ಗೊತ್ತಿದೆ ಎಷ್ಟು ಜನಕ್ಕೆ ಬರ್ತಾ ಇದೆ 2000 ರೂಪಾಯಿ, ಎಷ್ಟು ಜನ ಬದುಕನ್ನು ಕಟ್ಕೊಂಡಿದ್ದಾರೆ. ಒಂದು ಇವರು, ನಾನು ರಾಜಕೀಯ ಬಗ್ಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ ಅಂದರೂ ನೀವು ಮಾತಾಡಿಸ್ತಾ ಇದ್ದೀರಾ. ಒಂದೇ ಒಂದು ರೇಷನ್ ಕಾರ್ಡ್ ಕೊಡಲಿಕ್ಕಾಗಿಲ್ಲ ಇವ್ರ ಕೈಯಲ್ಲಿ, ಒಂದೇ ಒಂದು ರೇಷನ್ ಕಾರ್ಡು. ಹಳ್ಳಿಗಳಲ್ಲಿ ಹೋಗಿ ಒಂದೇ ಒಂದು ಮನೆ ಕೊಡಲಿಕ್ಕಾಗಿಲ್ಲ, ಒಂದೇ ಒಂದು ರಸ್ತೆ ಕೊಡಲಿಕ್ಕಾಗಿಲ್ಲ. ಸುಮಾರು 3 ವರ್ಷ, 2.5 ವರ್ಷ, 3 ವರ್ಷ ಆಯಿತು ಈ ಗೌರ್ಮೆಂಟ್ ಬಂದು, ಬರೀ ಸುಳ್ಳು ಆಶ್ವಾಸನೆಯಲ್ಲಿ. ಆದರೆ JDSನ ಯಾಕೆ ಒಪ್ಕೊಳ್ತೀವಿ ಅಂತ ಅಂದರೆ, ಅವರು ಏನು ಮಾತು ಕೊಡ್ತಾರೋ ಮಾತಿನ ಪ್ರಕಾರ ನಡ್ಕೊಳ್ತಾರೆ. ನಮ್ಮ ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಸಂಸದರು ಕುಮಾರಸ್ವಾಮಿಯವರು ಬಡವರ ಬಂಧು, ರೈತರ ಪರವಾಗಿರ್ತಕ್ಕಂಥವ್ರು. ಆದರೂ ಹೆಣ್ಣುಗರುಳು ಎಲ್ಲೇ ಒಂದು ಅನ್ಯಾಯ ಅಂತ ಅಂದರೆ, ಯಾರಿಗಾರ ಕಷ್ಟ ಆಯಿತು ಅಂದರೆ ಅವರು ಎಸ್ಕಾರ್ಟ್ ಇದ್ರೂ ಜನಗಳ ಮಧ್ಯೆ ಇಳಿದು ಮಾತಾಡ್ತಕ್ಕಂಥ ಗುಣ. ಇವತ್ತು ದಾನ ಧರ್ಮ ಏನಾದ್ರು ಇದೆ ಅಂದರೆ ಇದು ನಮ್ಮ ರೈತರ ಪಕ್ಷ, ಜಾತ್ಯತೀತ ಪಕ್ಷ, ಅದು JDS ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೂ ಅದಕ್ಕೋಸ್ಕರನೇ ನಾವು JDSನ ಇಷ್ಟಪಡ್ತೇವೆ.
ಕಟ್ಟ ಕಡೆಯದಾಗಿ ಕೇಳೋದಾದ್ರೆ, ತಾವು ಇಷ್ಟೆಲ್ಲ ಒಂದು ಸಹಕಾರಿ ಕ್ಷೇತ್ರದಲ್ಲಿ ಕಾರ್ಯ ಸಾಧನೆಗೈಯಲು ತಮಗೆ ಕಾರಣಕರ್ತರಾದಂತಹ ಅರಳಿಕೊಪ್ಪ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಎಲ್ಲ ಗ್ರಾಮಗಳಿಗೆ ತಾವು ಕಟ್ಟ ಕಡೆಯದಾಗಿ ನಮ್ಮ ಸುತ್ತ ವಾಹಿನಿ ಮುಖೇನ ಹೇಳೋದಾದ್ರೂ ಏನು, ಕೇಳೋದಾದ್ರೂ ಏನು ಸರ್?
ನಾನು ಎಲ್ಲ ಮತ ಬಾಂಧವರಿಗೆ, ನನ್ನ ಪಂಚಾಯಿತಿ ವ್ಯಾಪ್ತಿ, ತಾಲೂಕಿನ ವ್ಯಾಪ್ತಿ ಜನಗಳಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಸುಳ್ಳು ಆಶ್ವಾಸನೆಗೆ ಬೆಲೆ ಕೊಡಬೇಡಿ. ಯಾರು ಉತ್ತಮ ಸೇವೆ ಮಾಡಿದಾರೋ ನಿಮಗೆ ಗೊತ್ತಿದೆ, ಅದನ್ನು ಯಾರೂ ಮರೆಮಾಚಲಿಕ್ಕೆ ಸಾಧ್ಯ ಇಲ್ಲ. ಅಪ್ಪಾಜಿಗೌಡರ ಕೊಡುಗೆನ ಯಾರೂ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ದಯಮಾಡಿ ಮುಂದಿನ ದಿನಗಳಲ್ಲಿ ನನ್ನ ಗುರುಗಳು, ನನ್ನ ನಾಯಕರ ಶ್ರೀಮತಿಯಾದ ಶಾರದಾ ಅಪ್ಪಾಜಿಯವರು ಹಾಗೂ ಅಜಿತ್ ಅಣ್ಣ ಅವ್ರನ್ನ ಬೆಂಬಲಿಸಿ ಬಡವರನ್ನ ಸೇವೆಗೆ ಮುಡುಪಾಗಿಟ್ಟಿರ್ತಕ್ಕಂಥ ಅವ್ರ ಸೇವೆನ ಮುಂದುವರಿಸಲಿಕ್ಕೆ ತಾವು ಅವ್ರಿಗೆ ಒಳ್ಳೆಯ ಅವಕಾಶ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಈ ವಾಹಿನಿ ಮುಖಾಂತರ ಕೇಳ್ಕೊಡ್ತಾ ಇದ್ದೇನೆ.
ಖಂಡಿತ ಧನ್ಯವಾದಗಳು ಸರ್, ಧನ್ಯವಾದ. ಯಾಕಂದ್ರೆ ತಮ್ಮ ಒಂದು ರಾಜಕಾರಣದ ವಿಚಾರವನ್ನು ಹಾಗೂ ಸಹಕಾರಿ ಕ್ಷೇತ್ರದಲ್ಲಿ ಮಾಡಿರ್ತಕ್ಕಂಥ ಒಂದು ಆಗು ಹೋಗುಗಳ ಬಗ್ಗೆ ನಮ್ಮೊಡನೆ ಚರ್ಚೆ ಮಾಡಿದ್ದಕ್ಕೆ ನಮ್ಮ ಸುತ್ತ ವಾಹಿನಿಯ ಪರವಾಗಿ ಹಾಗೂ ಸಮಸ್ತ ನಾಡಿನ ಎಲ್ಲ ವೀಕ್ಷಕರ ಪರವಾಗಿ ತಮಗೆ ಹಾರ್ದಿಕ ಧನ್ಯವಾದಗಳು ಸರ್. ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಭದ್ರಾವತಿ ತಾಲೂಕಿನ ಗೊಂದಿ ಗ್ರಾಮದ ನಿವಾಸಿಯಾಗಿರ್ತಕ್ಕಂತಹ ಹಾಗೂ ಸಹಕಾರಿ ಕ್ಷೇತ್ರದಲ್ಲಿ ಉತ್ತಮ ಕಾರ್ಯ ಸಾಧನೆಯನ್ನ ಗೈದಿರ್ತಕ್ಕಂತಹ ಸನ್ಮಾನ್ಯ ಗೊಂದಿ ಜಯರಾಮ್ರವರು ಆಡಿರ್ತಕ್ಕಂತಹ ಮಾತುಗಳನ್ನು, ಇಂತಹ ಸಹಕಾರಿ ಕ್ಷೇತ್ರದಲ್ಲಿ ಗುರುತಿಸಿಕೊಂಡು ಬಹಳಷ್ಟು ಜನಗಳ ಒಂದು ಸೇವೆಯಲ್ಲಿ ನಿರತರಾಗಿರ್ತಕ್ಕಂತಹ ಕೆಲವೊಂದು ಸಹಕಾರಿ ಕ್ಷೇತ್ರದ ಕೆಲವೊಂದು ಜನತೆಯನ್ನ ಗುರುತಿಸಿ ತಮ್ಮ ಮುಂದೆ ಇಟ್ಟಿದ್ದೇವೆ. ದಯಮಾಡಿ ವೀಕ್ಷಕರೇ, ಆಯ್ಕೆಯು ನಿಮ್ಮದೇ, ನಿರ್ಧಾರವು ನಿಮ್ಮದೇ, ಭರವಸೆ ಮಾತ್ರ ನಮ್ಮದು ಅಂತ ಹೇಳ್ತಾ ಚುನಾವಣೆಗಳ ಸಂದರ್ಭಗಳಲ್ಲಿ ತಪ್ಪದೆ ಓಟನ್ನ ಮಾಡಿ ನಿಮ್ಮ ಹಕ್ಕನ್ನ ದಯಮಾಡಿ ಚಲಾಯಿಸಿ. ಜೈ ಹಿಂದ್, ನಮಸ್ಕಾರ.